ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಕನ್ನಡ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ರುಚಿಯಾಗಿ ಹಾಗೆ ತುಂಬಾ ಸಿಂಪಲ್ಲಾಗಿ ನಾವು ಸೀತಾಫಲ ಹಣ್ಣಿನಿಂದ ಮಿಲ್ಕ್ ಶೇಕ್ನ ಹೇಗೆ ಮಾಡೋದಂತ ನೋಡೋಣ. ಹಾಗೆ ಈ ವಿಡಿಯೋ ನೋಡ್ತಿರೋರು ನಮ್ಮ ಚಾನಲನ್ನು subscribe ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ಪ್ಲೀಸ್ ನಮ್ಮ ಚಾನಲನ್ನು subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ sitaphala milk shake ಮಾಡೋದಕ್ಕೆ ನಾನಿಲ್ಲಿ ಮೊದಲಿಗೆ ಒಂದು ಎರಡು ಸೀತಾಫಲನ ತೊಗೊಂಡಿದ್ದೀನಿ. ನಾನಿಲ್ಲಿ ದೊಡ್ಡ ಸೈಜ್ನಲ್ಲಿ ಒಂದು ಎರಡು ಸೀತಾಫಲನ ತೊಗೊಂಡಿದ್ದೀನಿ. ಈ ಸೀತಾಫಲ ತುಂಬ ಚೆನ್ನಾಗಿ ಹಣ್ಣಾಗಿದೆ. ತುಂಬ ಚೆನ್ನಾಗಿ ಹಣ್ಣಾಗಿರುವಂಥ ಸೀತಾಫಲನ ತೊಗೊಂಡ್ರೆ ತುಂಬಾ ಸ್ವೀಟಾಗಿರುತ್ತೆ. ನಾನು ಇದನ್ನ ಮೊದಲಿಗೆ ಕೈಯಲ್ಲೇ ಬಿಡಿಸ್ಕೊಳ್ತಿದ್ದೀನಿ. ಹಣ್ಣಾಗಿರೋದ್ರಿಂದ ಈಸಿಯಾಗಿ ಕೈಯಲ್ಲೇ ಇದನ್ನ ನಮಗೆ ಬಿಡಿಸೋದಕ್ಕೆ ಬರುತ್ತೆ. ಹಾಗೆ ಒಂದು ಚಮಚದಿಂದ ಇದ್ರೊಳಗಿರುವಂಥ ಹಣ್ಣನ್ನು ತೆಗೆದುಕೊಳ್ತೀನಿ. ನಾವು ಇದ್ರ ಬೀಜನ ತೆಗೆದು ನಂತರ milk shake ಮಾಡ್ಕೊಳ್ಬೇಕಾಗತ್ತೆ. ಇದನ್ನ ಮಿಕ್ಸಿ ಜಾರ್ಗೆ ಹಾಕಿ ಬೀಜನ ಕೂಡ ತೆಗಿಬಹುದು. ಆ ಮಿಕ್ಸಿ ಜಾರ್ಗೆ ಹಾಕಿದ ನಂತರ ಒಂದು ಸಲ ಆಫ್ ಮಾಡಿ ಆನ್ ಮಾಡಿಕೊಂಡ್ರೆ ಈಸಿಯಾಗಿ ಬೀಜನ ತೆಗೆಯೋದಕ್ಕೂ ಬರುತ್ತೆ. ಇಲ್ಲಿ ನಾನು ಎರಡು ಹಣ್ಣಿನ ಸಿಪ್ಪೆ ತೆಗೆದು ಕ್ಲೀನ್ ಮಾಡಿ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಇದ್ರ ಒಳಗಡೆ ಇರುವಂಥ ಬೀಜನ ತೆಗೆದುಕೊಳ್ಬೇಕಾಗತ್ತೆ. ಬೀಜ ತೆಗೆಯೋದಕ್ಕೆ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಹಾಕ್ತಾ ಇಲ್ಲ. ನಾನಿದನ್ನು ನಾವೇನು ಸೋಸ್ಕೊಳ್ತೀವಿ, ಈ ಸೋಸ್ಕೊಳ್ಳೋ ಇದಕ್ಕೆ ಹಾಕಿ ಈ ಥರ ಒಂದು ಸ್ಪೂನಿನ ಸಹಾಯದಿಂದ ನಾನು ಇದನ್ನು ಬೀಜನ ತೆಗೆದುಕೊಳ್ತೀನಿ. ನೀವು ಮಿಕ್ಸಿ ಜಾರ್ಗೆ ಕೂಡ ಹಾಕಿ ಇದರ ಬೀಜನ ತೆಗೆದುಕೊಳ್ಬೋದು. ಈ ರೀತಿ ಕೂಡ ಮಾಡ್ಬೋದು. ಇದು ತುಂಬಾ ಸುಲಭವಾಗಿ ಕೂಡ ಬರುತ್ತೆ. ಈಗ ನಾನು ಈ ಹಣ್ಣಿಂದ ಬೀಜನ ತೆಗೆದು ಸಪ್ರೇಟ್ ಮಾಡ್ಕೊಳ್ತೀನಿ. ಈ ಸೀತಾಫಲ ಹಣ್ಣಿನಲ್ಲಿ ತುಂಬಾ ವಿಟಮಿನ್ ಸಿ ಸಿಗತ್ತೆ. ವರ್ಷಕ್ಕೆ ಒನ್ ಟೈಮ್ ಈ ಹಣ್ಣು ಸಿಗತ್ತೆ. ಕೆಲವೊಬ್ಬರು ಈ ಹಣ್ಣನ್ನು ತಿನ್ನೋದಕ್ಕೆ ಇಷ್ಟಪಡಲ್ಲ, ಯಾಕಂದರೆ ತುಂಬಾ ಇದರ ಹಣ್ಣಿನಲ್ಲಿ ಬೀಜ ಇರೋದ್ರಿಂದ ತಿನ್ನೋದಕ್ಕೆ ಇಷ್ಟಪಡಲ್ಲ. ಈ ರೀತಿ milk shake ಅಥವಾ ಐಸ್ ಕ್ರೀಮ್ ಏನಾದರೂ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಹಾಗೆ ಈ ಹಣ್ಣು ತುಂಬಾ ರುಚಿಯಾಗಿ ಕೂಡ ಇರುತ್ತೆ. ಈಗ ನಾನು ಹಣ್ಣಿಂದ ಬೀಜನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕಿ ನಂತರ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕ್ತಿದ್ದೀನಿ. ಹಾಗೆ ಒಂದು ಎರಡು ಏಲಕ್ಕಿ ಕೂಡ ಹಾಕ್ತಿದ್ದೀನಿ. ಸಕ್ಕರೆನ ನೀವು ನೋಡ್ಕೊಂಡು ಹಾಕಿ, ಆ ಸ್ವೀಟ್ ತುಂಬಾ ಇರುತ್ತೆ ಈ ಹಣ್ಣು, ಅದರಿಂದ ಎಷ್ಟು ಬೇಕಂತ ನೋಡಿಕೊಂಡು ಸಕ್ಕರೆನ ಸೇರಿಸ್ಕೊಳ್ಳಿ. ನಂತರ ಇದಕ್ಕೆ ಮೂರು ಐಸ್ ಕ್ಯೂಬ್ನ ಹಾಕ್ತಿದ್ದೀನಿ. ಹಾಗೆ ಈ ಲೋಟದಲ್ಲಿ ಒಂದು ಎರಡು ಲೋಟ ಆಗುವಷ್ಟು ಹಾಲನ್ನು ಕೂಡ ಹಾಕ್ತಿದ್ದೀನಿ. ನಿಮಗೆ ಎಷ್ಟು ಥಿಕ್ನೆಸ್ ಬೇಕಂತ ನೋಡಿಕೊಂಡು ಹಾಲನ್ನು ಸೇರಿಸ್ಕೊಳ್ಳಿ. ನಾನು ಇದನ್ನ ನೈಸಾಗಿ ರುಬ್ಕೊಂಡಿದ್ದೀನಿ. ಈಗ ತುಂಬಾ ರುಚಿಯಾಗಿರುವಂಥ sitaphala milk shake ರೆಡಿಯಾಗಿದೆ. ಈಗ ಇದನ್ನು ನಾನು ಒಂದು ಬೌಲ್ಗೆ ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಗಾರ್ನಿಷಿಂಗೋಸ್ಕರ ನಾನು ಬಾದಾಮನ್ನ ಕಟ್ ಮಾಡಿ ಹಾಕ್ತಿದ್ದೀನಿ. ಹಾಗೆ ಸ್ವಲ್ಪ ಗೋಡಂಬಿ, ದ್ರಾಕ್ಷಿನೂ ಕೂಡ ಹಾಕ್ತಿದ್ದೀನಿ. ನಿಮಗೆ ಇಷ್ಟ ಆದರೆ ಹಾಕ್ಬೋದು, ಇಲ್ಲಾಂದರೆ ಹಾಗೆ ಕೂಡ ಇದನ್ನ ಕುಡಿಬೋದು.
ಸ್ವಲ್ಪ ಈ ರೀತಿ ಬಾದಾಮ್ ಗೋಡಂಬಿ ಎಲ್ಲ ಹಾಕೋದ್ರಿಂದ ಈ ಮಿಲ್ಕ್ ಶೇಕ್ನ ಕುಡಿಯುವಾಗ ತುಂಬಾ ಚೆನ್ನಾಗಿರುತ್ತೆ. ಮಧ್ಯಕ್ಕೆ ಈ ಥರ ಗೋಡಂಬಿ ಎಲ್ಲ ತಿನ್ನೋದಕ್ಕೆ ಸಿಗುತ್ತೆ. ಈಗ ತುಂಬಾ ಸುಲಭವಾಗಿ ತುಂಬಾ ರುಚಿಯಾಗಿ ಮಾಡ್ಕೊಳ್ಳುವಂಥ ಸೀತಾಫಲ ಮಿಲ್ಕ್ ಶೇಕ್ನ ಈಗ ನಾವು ಮಾಡ್ಕೊಂಡಿದ್ದೀವಿ. ಈಗ ಸೀತಾಫಲ ಸೀಸನ್ ಹಾಗೆ ಸೀತಾಫಲ ಎಲ್ಲ ಕಡೆ ಸಿಗೋದ್ರಿಂದ ನೀವೊಂದ್ಸಲ ಮನೆಯಲ್ಲಿ ಇದೇ ರೀತಿ ತುಂಬಾ ಸುಲಭವಾಗಿ ಹಾಗೆ ತುಂಬಾ ರುಚಿಯಾಗಿರುವಂಥ sitaphala milk shake ಮಾಡ್ಕೊಳ್ಳಿ. ಹಾಗೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ನಮ್ಮ ಚಾನಲ್ನ subscribe ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.